ತೆಂಗಿನಕಾಯಿ
ಇದು ಗಂದೆಗೆ ಇದು ಸುಮಾರು ಒಂದು ಸಾವಿರ ಮೇಲೆ ಸುಲಿಯುತ್ತೆ.
ಒಂದು ಸಾವಿರ ಮೇಲೆ ಸುಲಿಯುತ್ತೆ. ಓಕೆ
ವೀಲ್ ಕನೆಕ್ಷನ್ ಕೊಟ್ಟಿದ್ದು ಎಳ್ಕೊಂಡು ಹೋಗ್ಬೋದು.
ಓಕೆ
ಅವ್ರ ಸ್ವಂತ ತೋಟದಕ್ಕೂ ಅವ್ರು ಮಾಡ್ಕೋಬಹುದು.
ಓಕೆ
ಇಲ್ಲ ಬೇರೆಯವ್ರ ತೋಟಕ್ಕೆ ಹೋಗಿ ಜಾಬ್ ವರ್ಕ್ ಮಾಡ್ಬೇಕಂದ್ರೂ ಕೂಡ ಮಾಡಬಹುದು. ಸುಮಾರು ಅದರಿಂದ ಕೂಡ ನಲವತ್ತೈವತ್ತು ಸಾವಿರ ತಿಂಗಳು ದುಡಿತಾರೆ ಬೇಸಿಕಲಿ.
ಆ ತರ ಮಾಡ್ಕೋಬಹುದು.
ಅಷ್ಟೇ ಕಾಯಿ ಸುಲಿಯೋ ಮೆಷಿನ್ ಇಲ್ಲಿ ನೋಡ್ತಾ ಹೌದು, ಇಲ್ಲಿ ನೋಡ್ತಾ ಇದ್ದಾರೆ ನೋಡಿ, ಒಣಗಿರೋ ತೆಂಗಿನಕಾಯಿ ಚಿಕ್ಕದು ಸುಲಿಯುತ್ತೆ, ದೊಡ್ಡದನ್ನು ಸುಲಿಯುತ್ತೆ.
ತೆಂಗಿನಕಾಯಿ. ಓಕೆ ಓಕೆ ಎಲ್ಲ ಒಣಗಿರೋ ತೆಂಗಿನಕಾಯಿ, ಚಿಕ್ಕದು ದೊಡ್ಡದು ಎರಡು ಸುಲಿಯುತ್ತೆ.
ಸರ್ ಇದು ಕೈ ಇಟ್ಕೋಬೇಕು, ಏನಾಗುತ್ತೆ ಭಯ ಏನು ಬೇಡ, ಮಹಿಳೆಯರು ಕೂಡ ಆರಾಗಿ ಎತ್ತಿಡ್ಬೋದು, ಏನಾಗೋದಿಲ್ಲ.
ಓಕೆ, ಏನು ಆಗಲ್ಲ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಅಬ್ದುಲ್ ಅವರೇ, ಸೂಪರ್ ಸರ್, ನಮಸ್ತೆ. ಮತ್ತೊಮ್ಮೆ ಕೊಯಮತ್ತೂರು ಬಂದಿದ್ದೀರಾ, ಧನ್ಯವಾದಗಳು.
ಓಕೆ
ನಮ್ಮ ಕಂಪನಿ ಪರ್ಫೆಕ್ಟ್ ಇಂಜಿನಿಯರಿಂಗ್.
ಓಕೆ
ಇದು ಬಂದು ಕೊಯಂಬತ್ತೂರು ಕೌಂಡರ್ ಮಿಲ್ ತುಡಿಲೂರು ಹತ್ರ ಬರ್ತಾ ಇದೆ, ಸುಬ್ರಹ್ಮಣ್ಯ ಪಾಳ್ಯಂ ಕೌಂಡರ್ ಮಿಲ್. ಇದು ತೆಂಗಿನಕಾಯಿ ಸುಲಿಯೋ ಮೆಷಿನ್. ಇಲ್ಲಿ ನೋಡ್ತಾ ಹೌದು, ಇಲ್ಲಿ ನೋಡ್ತಾ ಇದ್ದಾರೆ ನೋಡಿ, ಒಣಗಿರೋ ತೆಂಗಿನಕಾಯಿ ಚಿಕ್ಕದು ಸುಲಿಯುತ್ತೆ, ದೊಡ್ಡದನ್ನು ಸುಲಿಯುತ್ತೆ.
ತೆಂಗಿನಕಾಯಿ. ಓಕೆ ಓಕೆ ಎಲ್ಲ ಒಣಗಿರೋ ತೆಂಗಿನಕಾಯಿ, ಚಿಕ್ಕದು ದೊಡ್ಡದು ಎರಡು ಸುಲಿಯುತ್ತೆ. ಓಕೆ
ಇದ್ರಲ್ಲಿ ಏನಾಗಿದೆ ಅಂದ್ರೆ ನಾವು ಇಲ್ಲಿ ಒಳಗಡೆ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ವಿ.
ಓಕೆ
ಈ ಚಿಕ್ಕ ಕಾಯಿ ಸುಲಿಬೇಕಾದ್ರೆ ಚಿಕ್ಕ ಸುಲಿಯುತ್ತೆ, ಇಲ್ಲ ನಿಮ್ಗೆ ಇಷ್ಟು ದೊಡ್ಡದು ಕಾಯಿ ತೆಗಿಬೇಕು, ಇದನ್ನು ಸುಲಿಬೇಕಾದ್ರೆ ಇಲ್ಲಿ ಒಳಗಡೆ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಓಕೆ ಓಕೆ ದೊಡ್ಡ ಸುಲಿಬೇಕು.
ನಾವು ಅದು ಸೆಟ್ ಮಾಡಿದ್ವಿ, ಅದು ಯಾವ ಕಂಪನಿಯವ್ರು ಮಾಡಿಲ್ಲ, ಬಟ್ ನಾವು ಮಾಡಿದ್ವಿ.
ಓಕೆ ಓಕೆ ಆ ತರ ಮಾಡಿದೀರ, ಎರಡು ಸುಲಿಬಹುದು.
ಸೊ ಎರಡು ಕಾಯಿ ನೀವು ಸುಲಿಬಹುದು. ಮತ್ತೆ ಇದು ಕರೆಂಟ್ ಅಲ್ಲಿ ಓಡುತ್ತೆ, ಇದು ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ, ರನ್ ಆಗುತ್ತೆ.
ಕರೆಂಟ್ ಅಲ್ಲಿ ರನ್ ಆಗುತ್ತೆ. ಓಕೆ,
ಕೆಲವೊಬ್ಬರು ಕರೆಂಟ್ ಇಲ್ಲ ನಮ್ಗೆ ಅಂತ ಹೇಳಿದ್ರೆ ಡೀಸೆಲ್ ಇಂಜಿನ್ದು ಎರಡು ಇದೆ, ಎರಡು ಇದೆ.
ಡೀಸೆಲ್ ಎರಡು ಇದೆ, ಕರೆಂಟ್ ಮತ್ತು ಡೀಸೆಲ್ ಎರಡು ಇದೆ. ಓಕೆ ಸರ್, ಇದು ಬಂದ್ಬಿಟ್ಟು ಗಂಟೆಗೆ ಎಷ್ಟು ಸುಲಿಯುತ್ತೆ ಸರ್ ತೆಂಗಿನಕಾಯಿ?
ಸೊ ಇದು ಗಂದೆಗೆ ಇದು ಸುಮಾರು ಒಂದು ಸಾವಿರ ಮೇಲೆ ಸುಲಿಯುತ್ತೆ.
ಒಂದು ಸಾವಿರ ಮೇಲೆ ಸುಲಿಯುತ್ತೆ.
ಸುಲಿ
ಯಾವ ತರ ಅನುಕೂಲ ಸರ್ ಅವ್ರಿಗೆ? ಈಗ ಜಮೀನಲ್ಲಿ ತೆಂಗು ಬೆಳೆದಿರ್ತಾರೆ, ತೆಂಗುನ ಸುಲಿಬಹುದು, ಮತ್ತೆ ಅವರು ಆ ಕಡೆ ಬಾಡಿಗೆ ಕೊಟ್ರು ದುಡ್ಡನ್ನು ಮಾಡ್ಕೋಬಹುದು.
ಅದಕ್ಕೆ ನಾವು ಈ ತರ ವೀಲ್ ಅವಸ್ಥೆ ಮಾಡಿದ್ವಿ. ನಾವು ಇಲ್ಲಿ ಎಲ್ಲ ಎಳ್ಕೊಂಡು ಹೋಗ್ಬೋದು.
ಓಕೆ, ಎಲ್ಲಿ?
ನಾರ್ಮಲಿ ಇದು ಗಾಡಿ ಲೋಡ್ ಮಾಡಿ ಎಳ್ಕೊಂಡು ಆ ಕಂಡೀಷನ್ ಇಲ್ಲ, ವೀಲ್ ಕನೆಕ್ಷನ್ ಕೊಟ್ಟಿದ್ದು ಎಳ್ಕೊಂಡು ಹೋಗ್ಬೋದು.
ಓಕೆ ಓಕೆ
ಅವ್ರ ಸ್ವಂತ ತೋಟದಕ್ಕೂ ಅವ್ರು ಮಾಡ್ಕೋಬಹುದು.
ಓಕೆ
ಇಲ್ಲ ಬೇರೆಯವ್ರ ತೋಟಕ್ಕೆ ಹೋಗಿ ಜಾಬ್ ವರ್ಕ್ ಮಾಡ್ಬೇಕಂದ್ರೂ ಕೂಡ ಮಾಡಬಹುದು. ಸುಮಾರು ಅದರಿಂದ ಕೂಡ ನಲವತ್ತೈವತ್ತು ಸಾವಿರ ತಿಂಗಳು ದುಡಿತಾರೆ ಬೇಸಿಕಲಿ, ಅಷ್ಟು ದುಡಿತಾರೆ.
ಆ ತರ ಮಾಡ್ಕೋಬಹುದು ಅಲ್ವಾ?
ಹ್ಮ್ ನೋಡಿ, ಇಷ್ಟೊಂದು ಕಾಯಿ ನೋಡ್ತಾ ಇದ್ದೀರಾ.
ಕೊಡಿ ಸರ್ ಎಲ್ಲ.
ನಮ್ದು ಕನೆಕ್ಷನ್ ಕೊಟ್ಟಿದ್ದೀವಿ, ಇದು ಜಸ್ಟ್ ಹಂಗೆ
ಓಕೆ, ಜಸ್ಟ್ ಒಂದೇ.
ಒಂದೇ ಬಟನ್ ರನ್ ಆಗ್ತಾ ಇದೆ.
ಓಕೆ ಓಕೆ
ಎಲ್ಲರಿಗೂ ನಾವು ಕಾಯಿ ಆಗ್ತಾ ಇದೆ, ಎಷ್ಟು ಚಿಕ್ಕ ಕಾಯಿ ಆಗ್ತಾ ಇದೆ ನೋಡಿ,
okay simple.
Simple ಬಂತಲ್ಲಿ ಇದು ಆಗ್ತದೆ ನೋಡಿ,
Okay okay ಓಕೆ ಇಷ್ಟೇ ಸಿಂಪಲ್ ಸಿಂಪಲ್. ಸೊ ಈ ಕಡೆ ಇದಾಗಿ ಬರುತ್ತೆ, ಆ ಕಡೆ ತೆಂಗಿನಕಾಯಿ ಬಂತ.
ಹೌದು ಬಂತು ನೋಡಿ, ಬಂತು.
ಓಕೆ, ಸೊ ವೀಕ್ಷಕ ನೋಡಿ ಎಷ್ಟು ನೀಟಾಗಿ ಬಂದಿದೆ.
ಇಷ್ಟೊಂದು ಸುಲಿದಿದ್ವಿ ನೋಡಿ, ನಾವು ಸುಲಿದಿರೋದು ಈಗ ನೋಡಿ, ಎರಡು ಬಂದಿದೆ, ಇಷ್ಟು ನೀಟಾಗಿ ಬರುತ್ತೆ.
ಓಕೆ, ದೊಡ್ಡದು ಚಿಕ್ಕದು ಎರಡು ಬಂದಿದೆ ನೀಟಾಗಿ.
ಹೌದು
ಓಕೆ ವೀಕ್ಷಕ ನೋಡಿ ಎಷ್ಟು ನೀಟಾಗಿ ಔಟ್ಪುಟ್ ಬಂದಿದೆ ಅಂತ ಹೇಳಿ, ದೊಡ್ಡದು ಚಿಕ್ಕದು ಎರಡು ಬಂದಿದೆ ಅಲ್ವಾ?
ಹ್ಮ್ ನೋಡಿ, ಕರೆಂಟ್ ಅಂತ ನೋಡಿದ್ದೀರಿ ನೀವು, ಪ್ರಾಕ್ಟಿಕಲ್ ತೋರಿಸಿದ್ದೀನಿ.
ಓಕೆ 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 ಓಕೆ
ಈ ಸೇಮ್ ಅದೇ ಮಿಷಿನ್ ಡೀಸೆಲ್ ಇಂಜಿನ್ ಇದೆ ಅದು.
ಓಕೆ ಇದು ಕರೆಂಟ್ ಇಲ್ಲ ಅಂದ್ರೆ ಇದು ಡೀಸೆಲ್ ಮೇಲೆ ನಡೆಯುತ್ತೆ.
ಆಮ ಕೆಲವೊಬ್ಬರಿಗೆ ಕರೆಂಟ್ ಇಲ್ಲ, ನನಗೆ ನನ್ನ ತೋಟದಲ್ಲಿ ನನಗೆ ಕರೆಂಟ್ ಆಪ್ಷನ್ಸ್ ಇಲ್ಲ ಅಂತಾರೆ, ಅವ್ರಿಗೆ ಡೀಸೆಲ್ ಇಂಜಿನ್ ಮಾಡಿ ಕೊಟ್ಬಿಡ್ತೀವಿ.
ಡೀಸೆಲ್ ಹಾಕೊಂಡು ರನ್ ಮಾಡ್ಬೋದು sir.
ಹೌದು, same performance same performance same output ಎಲ್ಲ ಸೇಮ್ ಇರುತ್ತೆ, ಸೇಮ್ ಇರುತ್ತೆ.
Same performance, same output. ಗಂಟೆಗೆ ಸೇಮ್ ತೌಸಂಡ್ ಬರುತ್ತೆ, ಸಾವಿರ ಬರುತ್ತೆ.
ಹಾ ಈಸಿಲಿ ನನಗೆ ಆನ್ ಮಾಡಿ ತೋರಿಸಿ ನೋಡ್ಬಿಡಿ ಸರ್.
ಓಕೆ ಓಕೆ ಸರ್, ಇದೇನು ಗ್ರೀವ್ಸ್ ಕಂಪ್ನಿದಾ?
ಹೌದು, ಗ್ರೀವ್ಸ್ ಕಂಪನಿ ಇದು ಸರ್.
ಓ ಓಕೆ ಓಕೆ
ನಮ್ದು ಇದು ನಾವು ಕೊಡೋದು ರೈತರಿಗೆ ಕೊಡೋದು.
ಹೌದು,
ಪಾಪ ಅವ್ರು ಪದೇ ಪದೇ ಪ್ರಾಬ್ಲಮ್ ಬಂದ್ರೆ ನಾವೇನು ಕಷ್ಟ ಮತ್ತೆ ನಾವು ಸರ್ವಿಸ್ ಓಡಾಡೋದೇನು ಬೇಕಾಗಿಲ್ಲ.
ಹೌದು, ಕೊಡೋ ಟೈಮಲ್ಲೇ ಚೆನ್ನಾಗಿ ಕೊಡ್ಬೇಕು.
ಎಲ್ಲ ಬ್ರಾಂಡೆಡ್ ಹೆಸರು ಚೆನ್ನಾಗಿ ಕೊಡೋದು, ಪರ್ಫೆಕ್ಟ್ ಹೆಸರು ಮಾತ್ರ ಅಲ್ಲ, ಕ್ವಾಲಿಟಿ ಕೂಡ ಪರ್ಫೆಕ್ಟ್ ಆಗಿರುತ್ತೆ.
ಓಕೆ